ಈ ಭೂಮಿ ಮೇಲೆ ಹುಟ್ಟುವ ಪ್ರತಿಯೊಬ್ಬರಿಗೂ ಒಂದು ಹೆಸರು ಇದ್ದೇ ಇರುತ್ತೆ. ಅದು ಯಾವುದಾದ್ರೂ ಆಗಿರಬಹುದು. ಆ ಹೆಸರನ್ನ ಇಡೋದಾದ್ರೂ ಹೇಗೆ? ಹುಟ್ಟಿದ ಗಳಿಗೆ ನೋಡಿಕೊಂಡು ನಾಮಕರಣ ಮಾಡಲಾಗುತ್ತೆ. ಆದರೆ ಇದೇ ಹೆಸರು ಅದೃಷ್ಟ ತಂದುಕೊಡುತ್ತಾ? ಇದು ನಿಜಾನಾ? ಇಂಥದ್ದೊಂದು ನಂಬಿಕೆ ಈಗಲೂ ಇದೆ. ಜ್ಯೋತಿಷ್ಯವನ್ನ ವ್ಯಕ್ತಿಯ ಕೈ ನೋಡಿ ಅವರ ಭವಿಷ್ಯದ ಬಗ್ಗೆ ಹೇಳಲಾಗುತ್ತೆ. ಪುರುಷರಿಗೆ ಬಲಗೈ ಹಾಗೆ ಮಹಿಳೆಯರಿಗೆ ಎಡಗೈ ನೋಡಿ ಹೇಳ್ತಾರೆ. ಅದೇ ರೀತಿ ಹೆಸರಿನ ಮೊದಲ ಅಕ್ಷರದಿಂದ ಅವರ ಸ್ವಭಾವ, ಜೀವನದಲ್ಲಿ ಏನಾಗ್ತಾರೆ, ಏನೆಲ್ಲ ಸಾಧನೆ ಮಾಡ್ತಾರೆ, ಅವರು ಅದೃಷ್ಟವಂತರ ದುರಾದೃಷ್ಟವಂತರ ಎಲ್ಲವನ್ನೂ ತಿಳಿಯಬಹುದು. ನಾವು ಇವತ್ತು ಅದನ್ನೇ ಹೇಳೋಕೆ ಹೊರಟಿದ್ದೀವಿ. ಅದೇನು ಅಂದರೆ, ಯಾವ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಅದೃಷ್ಟವಂತರಾಗಿರುತ್ತಾರೆ ಅನ್ನೋದನ್ನು ತಿಳಿಸಿಕೊಡ್ತೀವಿ. ಅದನ್ನು ತಿಳಿದುಕೊಳ್ಳೋ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ರೆ ಅದರ ಬಗ್ಗೆ ವಿವರಣೆಯನ್ನು ಶುರು ಮಾಡಿಯೇ ಬಿಡೋಣ. ಆದರೆ ಅದಕ್ಕಿಂತ ಮೊದಲು ನೀವೊಂದು ಸಣ್ಣ ಕೆಲಸ ಮಾಡಿ. ಅದೇನು ಅಂದರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ತುಳಸಿ ಚಾನಲ್ ವೀಕ್ಷಣೆ ಮಾಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಸರಿ ಬನ್ನಿ, ಮೊದಲ ಅಕ್ಷರ ಯಾವುದು ಅಂದರೆ ಅದು ಎ. ಹೀಗೆ ಎ ಅಕ್ಷರದಿಂದ ಪ್ರಾರಂಭ ಆಗುತ್ತಲ್ಲ, ಅವರು ಹೇಗಪ್ಪ ಅಂದರೆ ಸಿಕ್ಕಾಪಟ್ಟೆ ಅದೃಷ್ಟವಂತರಾಗಿರ್ತಾರೆ. ಇವರು ಇಡೋ ಪ್ರತಿಯೊಂದು ಹೆಜ್ಜೆಯಲ್ಲೂ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ಇವರಿಗೆ ಯಾವತ್ತೂ ಧನ, ಸಂಪತ್ತು, ಸುಖ, ಸಮೃದ್ಧಿಯ ಕೊರತೆ ಎಂದಿಗೂ ಕಾಡಲ್ಲ. ಇನ್ನು ಈ ಜನರು ಪ್ರಗತಿ ಹಾಗೂ ಯಶಸ್ಸನ್ನ ಗಳಿಸಲು ಸಾಕಷ್ಟು ಕಠಿಣ ಪರಿಶ್ರಮ ಹಾಕ್ತಾರೆ. ಇವರು ತಮ್ಮ ಶ್ರಮ ಮತ್ತು ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿರ್ತಾರೆ. ಇವರು ಯಶಸ್ಸನ್ನ ಸಾಧಿಸಲು ಕಠಿಣವಾಗಿ ಶ್ರಮ ಪಡ್ತಾರೆ. ಪರಿಣಾಮವಾಗಿ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸುತ್ತಾರೆ. ತಮ್ಮ ಜೀವನದಲ್ಲಿ ತುಂಬಾ ಹಣವನ್ನು ಸಂಪಾದಿಸ್ತಾರೆ. ಅವರ ಪ್ರೀತಿಯ ಜೀವನವೂ ತುಂಬಾ ಅದೃಷ್ಟಶಾಲಿಯಾಗಿರುವುದು. ಇನ್ನು ಎರಡನೇ ಅಕ್ಷರ ಆರ್. ಯಾರ ಹೆಸರು ಆರ್ ಅಕ್ಷರದಿಂದ ಶುರುವಾಗುವುದು ಅವರ ಬಗ್ಗೆ ಹೇಳುವುದಾದ್ರೆ, ಅವರು ತಮ್ಮ ಸ್ವಭಾವದಿಂದ ಬಹಳ ಸಂತೋಷವನ್ನ ಹೊಂದಿರುವವರಾಗಿರುತ್ತಾರೆ ಮತ್ತು ಮೋಜು ಮಸ್ತಿಯನ್ನ ಹೆಚ್ಚು ಇಷ್ಟಪಡೋರು ಅಂತಾನೆ ಹೇಳಬಹುದು. ಇವರು ತಮ್ಮ ಖುಷಿಯ ಬಗ್ಗೆ ಮಾತ್ರವಲ್ಲದೆ ಬೇರೆಯವರ ಸಂತೋಷದ ಬಗ್ಗೆಯೂ ಹೆಚ್ಚಿನ ಗಮನವನ್ನ ನೀಡ್ತಾರೆ. ಇವರ ಈ ವ್ಯಕ್ತಿತ್ವ ಅಥವಾ ಸ್ವಭಾವದ ಸಹಾಯದಿಂದ ಜೀವನದಲ್ಲಿ ಯಾವುದೇ ರೀತಿಯ ದೊಡ್ಡ ಸವಾಲು ಹಾಗೂ ಕಷ್ಟ ಎದುರಾದರೂ ಅದನ್ನು ಸುಲಭವಾಗಿ ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಮತ್ತೊಂದು ವಿಶೇಷ ಅಂದರೆ, ಇವರಿಗೆ ಅದೃಷ್ಟದ ಸಂಪೂರ್ಣವಾದ ಬೆಂಬಲ ದೊರಕುವುದು ಮತ್ತು ಜೀವನದ ಯಾವುದೇ ಪರಿಸ್ಥಿತಿಯಲ್ಲೂ ಧನ ಸಂಪತ್ತಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಕೊರತೆ ಉಂಟಾಗಲ್ಲ. ಇವರು ಬಾಲ್ಯದಿಂದಲೂ ಎಲ್ಲರಿಗೂ ಪ್ರಿಯವಾಗಿರುತ್ತಾರೆ. ಅವರು ತಮ್ಮ ಗುರಿಯನ್ನು ಸಾಧಿಸಲು ಯಾವುದೇ ಶ್ರಮವನ್ನು ಬಿಡುವುದಿಲ್ಲ ಮತ್ತು ತಮ್ಮ ಪರಿಶ್ರಮದ ಬಲದಿಂದ ಗುರಿಯನ್ನು ತಲುಪುತ್ತಾರೆ. ಅವರು ತಮ್ಮ ಧೈರ್ಯದಿಂದ ಕಠಿಣವಾದ ಸವಾಲುಗಳನ್ನು ಸುಲಭವಾಗಿ ಎದುರಿಸುತ್ತಾರೆ. ಇವರು ಪ್ರತಿಯೊಬ್ಬರ ನೆರವಿಗೆ ಮುಂದಾಗುತ್ತಾರೆ. ಇತರರ ಕೆಲಸದಲ್ಲಿ ಸಹಾಯ ಮಾಡಲು ಹಿಂಜರಿಯುವುದಿಲ್ಲ. ಇವರು ಪ್ರೀತಿಯ ವಿಷಯದಲ್ಲಿ ಕೂಡ ಬಹಳ ಅದೃಷ್ಟಶಾಲಿಗಳಾಗಿರುತ್ತಾರೆ. ಮೂರನೇ ಅಕ್ಷರ ಯಾವುದು ಅಂದ್ರೆ ಎಸ್. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನ ಹೊಂದಿರೋರಿಗೆ ಅದೃಷ್ಟದ ಅನುಗ್ರಹ ತುಂಬಾನೇ ಇರುತ್ತೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನ ಹೊಂದಿರುವ ಜನರ ಮೇಲೆ ಕುಬೇರ ದೇವನ ವಿಶೇಷ ಅನುಗ್ರಹ ಇರುತ್ತೆ. ಇದರಿಂದಾಗಿ ಇವರಿಗೆ ಜೀವನದ ಯಾವುದೇ ಹಂತದಲ್ಲಿ ಧನ ಸಂಪತ್ತಿಗೆ ಸಂಬಂಧಿಸಿದಂತಹ ಯಾವುದೇ ರೀತಿಯ ಸಮಸ್ಯೆ ಎದುರಾಗೋದಿಲ್ಲ. ಎಸ್ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರೋರು ಐಷಾರಾಮಿ ಜೀವನವನ್ನು ನಡೆಸುವ ಕನಸು ಹೊಂದಿರುತ್ತಾರೆ ಮತ್ತು ಸಾಕಷ್ಟು ಹಠಮಾರಿಗಳೂ ಕೂಡ ಆಗಿರುತ್ತಾರೆ. ಇವರಿಗೆ ಜೀವನದಲ್ಲಿ ಎಷ್ಟೇ ದೊಡ್ಡ ಸವಾಲುಗಳು ಎದುರಾದರೂ ಇವರು ಹೆದರಲ್ಲ, ಬದಲಾಗಿ ಧೈರ್ಯದಿಂದ ಎದುರಿಸ್ತಾರೆ. ಈ ವ್ಯಕ್ತಿಗಳು ತಮ್ಮ ಶ್ರಮ ಮತ್ತು ಜ್ಞಾನದಿಂದ ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ಸು ಪಡೆಯುತ್ತಾರೆ. ಸಂಪತ್ತು ಮತ್ತು ಹೂಡಿಕೆ ವಿಷಯದಲ್ಲಿ ಬಹಳ ಅದೃಷ್ಟಶಾಲಿಗಳಾಗಿರುತ್ತಾರೆ. ಇಷ್ಟು ಮಾತ್ರವಲ್ಲ, ಈ ಜನರು ತಮ್ಮ ಜೀವನದಲ್ಲಿ ಹಲವು ಬದಲಾವಣೆಗಳನ್ನು ಹೊಂದುತ್ತಾರೆ. ಇವರು ಪ್ರತಿಯೊಂದು ಸವಾಲಿಗೂ ಧೈರ್ಯದೊಂದಿಗೆ ಮುಂದೆ ಹೆಜ್ಜೆ ನೀಡುತ್ತಾರೆ. ಜೊತೆಗೆ ಈ ಜನರು ತಮ್ಮ ಶ್ರಮ ಮತ್ತು ಬದ್ಧತೆಯಿಂದ ಜೀವನದಲ್ಲಿ ಉನ್ನತ ಗುರಿಯತ್ತ ಸಾಕ್ತಾರೆ. ಇವರ ಶ್ರಮಕ್ಕೆ ಫಲ ತಡವಾಗಿ ದೊರಕಬಹುದು, ಆದರೆ ಒಂದು ವಿಷಯ ಅಂದ್ರೆ ಇವರ ಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗಿಯೂ ದೊರಕುತ್ತೆ. ಕೊನೆಯದಾಗಿ ವಿ ಅಕ್ಷರ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಕೂಡ ಬಹಳ ಅದೃಷ್ಟವಂತರು. ಈ ಜನರು ಯಾವುದೇ ಕೆಲಸವನ್ನ ಮಾಡಿದ್ರೂ ಅದನ್ನ ಪೂರ್ಣಗೊಳಿಸದೆ ತಮ್ಮ ಕಠಿಣ ಪರಿಶ್ರಮವನ್ನ ಬಿಡಲ್ಲ. ವಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನ ಹೊಂದಿರುವ ವ್ಯಕ್ತಿಯು ಬಲವಾದ ಇಚ್ಛಾಶಕ್ತಿ ಹೊಂದಿರುತ್ತಾರೆ. ಇದರಿಂದ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ಸನ್ನ ಗಳಿಸುವ ಸಾಮರ್ಥ್ಯ ಸಹ ಹೊಂದಿರುತ್ತಾರೆ. ಹಾಗೆ ವಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನ ಹೊಂದಿರುವ ಜನರಿಗೆ ಯಾವುದೇ ರೀತಿಯ ಹಣದ ಕೊರತೆ ಎಂದಿಗೂ ಉಂಟಾಗಲ್ಲ. ಈ ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರನ್ನ ಹೊಂದಿರುವ ಜನರು ತಮ್ಮ ಜೀವನದಲ್ಲಿ ಸಾಕಷ್ಟು ಧನ ಸಂಪತ್ತಿನ ಮಹಾಮಳೆ ಸುರಿಯೋದನ್ನ ಅನುಭವಿಸ್ತಾರೆ. ನೋಡಿದ್ರಲ್ಲ ಯಾವ ಅಕ್ಷರಗಳಿಂದ ಪ್ರಾರಂಭ ಆಗೋರ ಜೀವನ ಚರಿತ್ರೆ ಹೇಗಿರುತ್ತೆ ಅನ್ನೋದನ್ನ. ಮುಂದೆ ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.